ಅದು ಬಹಳ ಹಿಂದೆ ನಾಗ್ಪುರ ಎಂಬ ಸಣ್ಣ ಹಳ್ಳಿ ಇತ್ತು. ಹಚ್ಚ ಹಸಿರಿನ ಹೊಲಗಳು, ಮಣ್ಣಿನ ಪರಿಮಳ ಮತ್ತು ಪರಸ್ಪರ ಬಾಂಧವ್ಯ, ಇದು ಈ ಹಳ್ಳಿಯ ಗುರುತು. ಆದರೆ ಈ ವರ್ಷದ ಚಳಿಗಾಲವು ಈ ಹಳ್ಳಿಯ ಸಂತೋಷಕ್ಕೆ ಬೀಗ ಹಾಕಿತ್ತು. ಹಳ್ಳಿಯ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಮಣ್ಣಿನ ಮನೆ ಇತ್ತು. ಅಲ್ಲಿ ಮೋಹನ್ ತನ್ನ ತಾಯಿ, ಹೆಂಡತಿ ರಾಧಾ ಮತ್ತು ಒಂಬತ್ತು ವರ್ಷದ ಮುದ್ದಾದ ಮಗಳು ನೇಹಾ ಜೊತೆ ವಾಸಿಸುತ್ತಿದ್ದರು. ಅವರ ಮನೆ ಚಿಕ್ಕದಾಗಿರಬಹುದು, ಆದರೆ ಅದರಲ್ಲಿ ನಗು ಮತ್ತು ಸಂತೋಷಕ್ಕೆ ಕೊರತೆ ಇರಲಿಲ್ಲ. ಮೋಹನ್ ತುಂಬಾ ಚಿಕ್ಕವನಿದ್ದಾಗ ಅವನ ತಂದೆ ನಿಧನರಾದರು. ಇದರಿಂದಾಗಿ ಮನೆಯ ಎಲ್ಲಾ ಜವಾಬ್ದಾರಿ ಮೋಹನ್ ಅವರ ಹೆಗಲ ಮೇಲೆ ಬಿದ್ದಿತು. ಅವನಿಗೆ ಒಂದು ಸಣ್ಣ ಜಮೀನಿತ್ತು. ಅದರಲ್ಲಿ ಅವನು ಕೃಷಿ ಮಾಡುವ ಮೂಲಕ ತನ್ನ ಕುಟುಂಬವನ್ನು ನಡೆಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ಮೋಹನ್ ಅವರ ತಾಯಿ ಇದ್ದಕ್ಕಿದ್ದಂತೆ ಶೀತದಿಂದಾಗಿ ತುಂಬಾ ಅನಾರೋಗ್ಯಕ್ಕೆ ಒಳಗಾದರು. ಮೋಹನ್ ಅವರ ತಾಯಿಯ ಚಿಕಿತ್ಸೆಗೆ ಹಣವಿರಲಿಲ್ಲ. ಇದರಿಂದಾಗಿ ಅವರು ತಮ್ಮ ಹೊಲವನ್ನು ಮಾರಬೇಕಾಯಿತು. ಈಗ ಮೋಹನ್ ಬಳಿ ಸ್ವಲ್ಪ ಭೂಮಿಯೂ ಉಳಿದಿರಲಿಲ್ಲ. ಆದರೆ ವಿಧಿಯ ಆಟವನ್ನು ನೋಡಿ, ಅವರ ತಾಯಿಯೂ ನಿಧನರಾದರು. ಭೂಮಿ ಮಾರಾಟವಾದ ನಂತರ ಅವರ ಸ್ಥಿತಿ ತುಂಬಾ ಶೋಚನೀಯವಾಯಿತು. ಅವರ ಜೀವನವು ಸಂಪೂರ್ಣವಾಗಿ ಕಷ್ಟಗಳಿಂದ ತುಂಬಿದೆ. ಇದರಿಂದಾಗಿ ಅವರು ಯಾವುದೇ ರೀತಿಯಲ್ಲಿ ಕಷ್ಟಪಟ್ಟು ದುಡಿದು ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಮೋಹನ್ ದಿನವಿಡೀ ಮನೆ ಮಾಲೀಕರ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರು. ರಾಧಾ ಸೇಠ್ ಹಜಾರಿಲಾಲ್ ಅವರ ಮನೆಯಲ್ಲಿ ಶುಚಿಗೊಳಿಸುವ ಕೆಲಸ ಮಾಡುತ್ತಿದ್ದರು.
ಚಳಿಗಾಲ ಪ್ರಾರಂಭವಾಗುತ್ತಿದೆ. ನಮಗೆ ಧರಿಸಲು ಬೆಚ್ಚಗಿನ ಬಟ್ಟೆಗಳಿಲ್ಲ, ಆಹಾರಕ್ಕೆ ಸರಿಯಾದ ವ್ಯವಸ್ಥೆಯಿಲ್ಲ. ಪರಿಸ್ಥಿತಿ ಹೀಗೆಯೇ ಮುಂದುವರೆದರೆ ಈ ಚಳಿಗಾಲದಲ್ಲಿ ನಾವು ಹೇಗೆ ಬದುಕಲು ಸಾಧ್ಯವಾಗುತ್ತದೆ? ನಾವು ಏನಾದರೂ ಮಾಡಬೇಕಾಗುತ್ತದೆ.
ಹೌದು, ನೀವು ಹೇಳುವುದೂ ಸರಿ. ನಾವು ಏನಾದರೂ ಮಾಡಬೇಕಾಗುತ್ತದೆ. ಈ ಬಾರಿ ಚಳಿಗಾಲವೂ ನಮಗೆ ದೊಡ್ಡ ಸಮಸ್ಯೆಯಾಗಿದೆ, ಏಕೆಂದರೆ ನಮಗೆ ಇನ್ನು ಮುಂದೆ ನಮ್ಮ ಸಣ್ಣ ಜಮೀನು ಕೂಡ ಇಲ್ಲ. ಈ ಬಾರಿ ನಾವು ಏನು ಮಾಡುತ್ತೇವೆ ಎಂದು ನನಗೆ ತಿಳಿದಿಲ್ಲ.
ಕೊನೆಗೂ ಚಳಿಗಾಲ ಬಂದಿತ್ತು. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ತಾಪಮಾನ ಯಾವಾಗಲೂ ಮೈನಸ್ ಹನ್ನೆರಡು ಡಿಗ್ರಿಗಳಷ್ಟಿತ್ತು. ಆದರೆ ಈ ವರ್ಷ ತಾಪಮಾನ ತುಂಬಾ ಕುಸಿದಿತ್ತು. ಇದರಿಂದಾಗಿ ಚಳಿ ತುಂಬಾ ಹಾನಿಯನ್ನುಂಟು ಮಾಡುತ್ತಿತ್ತು. ಇದರಿಂದಾಗಿ ನಾಗ್ಪುರ್ ಗ್ರಾಮದ ಜನರು ತುಂಬಾ ಭಯಭೀತರಾಗಿದ್ದರು. ಹಗಲು ಅಥವಾ ರಾತ್ರಿ ಇರಲಿ, ಜನರು ಚಳಿಯಿಂದ ತುಂಬಾ ತೊಂದರೆಗೀಡಾಗಿದ್ದರು.
ಓ ದೇವರೇ, ಇದು ಯಾವ ರೀತಿಯ ಚಳಿ! ನಾನು ಹೊರಗೆ ಹೋದ ತಕ್ಷಣ ನನ್ನ ಪಾದಗಳು ಮರಗಟ್ಟುತ್ತವೆ. ಈ ಚಳಿಯಲ್ಲಿ ಕೆಲಸ ಮಾಡುವುದು ಕಷ್ಟಕರವಾಗಿದೆ. ನನಗೆ ಮನೆಯಲ್ಲಿ ಕುಳಿತುಕೊಳ್ಳಬೇಕು ಅನಿಸುತ್ತಿದೆ, ಆದರೆ ನಾನು ಕೆಲಸ ಮಾಡಬೇಕು. ಸರಿ ರಾಧಾ, ನಾನು ಹೋಗಬೇಕು. ಇಲ್ಲದಿದ್ದರೆ ಮನೆ ಮಾಲೀಕರು ಕೋಪಗೊಳ್ಳುತ್ತಾರೆ.
ಸರಿ, ನೀನು ಕೆಲಸಕ್ಕೆ ಹೋಗು. ಹೊರಗೆ ತುಂಬಾ ಚಳಿಯಿದೆ. ನಿನ್ನನ್ನು ನೀನು ನೋಡಿಕೊಳ್ಳು.
ಮೋಹನ್ ಹೋದ ನಂತರ ರಾಧಾ ಕೂಡ ಮನೆಯ ಎಲ್ಲಾ ಕೆಲಸಗಳನ್ನು ಬೇಗನೆ ಮುಗಿಸುತ್ತಾಳೆ. ನಂತರ ಅವಳು ತನ್ನ ಮಗಳಾದ ನೇಹ.
ನೇಹಾ ಮಗಳೇ, ನಿನ್ನ ತಂದೆ ಕೂಡ ಕೆಲಸಕ್ಕೆ ಹೋಗಿದ್ದಾರೆ ಮತ್ತು ಈಗ ನಾನು ಕೆಲಸಕ್ಕೆ ಹೋಗುವ ಸಮಯ ಬಂದಿದೆ. ನೀನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳು. ಆಟವಾಡಲು ಹೋಗಬೇಡ, ಹೊರಗೆ ತುಂಬಾ ಚಳಿಯಿದೆ. ನೇಹಾ ಮಗಳೇ, ನಿನ್ನ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ತಿನ್ನು. ನಾನು ಅಡುಗೆ ಮಾಡಿ ಆಹಾರವನ್ನು ಇಟ್ಟುಕೊಂಡಿದ್ದೇನೆ. ಸರಿ, ಈಗ ನಾನು ಕೆಲಸಕ್ಕೆ ಹೋಗುತ್ತೇನೆ.
ಸರಿ ಅಮ್ಮ, ನಾನು ಸಮಯಕ್ಕೆ ಸರಿಯಾಗಿ ತಿನ್ನುತ್ತೇನೆ ಮತ್ತು ಆಟವಾಡಲು ಹೋಗುವುದಿಲ್ಲ. ನೀನು ಚಿಂತಿಸಬೇಡ. ಸಮಯಕ್ಕೆ ಸರಿಯಾಗಿ ಮನೆಗೆ ಬಾ. ನನಗೆ ಇಲ್ಲಿ ಒಬ್ಬಂಟಿಯಾಗಿರಲು ಅನಿಸುತ್ತಿಲ್ಲ.
ಹೀಗೆ ಹೇಳುತ್ತಾ ರಾಧಾ ಮನೆ ಮಾಲೀಕರ ಮನೆಗೆ ಕೆಲಸ ಮಾಡಲು ಹೋಗಲು ಮನೆಯಿಂದ ಹೊರಟಳು. ಹೊರಗೆ ತುಂಬಾ ಚಳಿಯಿತ್ತು. ಸ್ವಲ್ಪ ಹೊತ್ತಿನಲ್ಲಿ ರಾಧಾ ಮನೆ ಮಾಲೀಕರು ತಣ್ಣನೆಯ ಗಾಳಿಯಲ್ಲಿ ಕುಗ್ಗಿ ಹೋಗುತ್ತಾಳೆ. ಮನೆ ಮಾಲೀಕರು ಸ್ವಭಾವತಃ ತುಂಬಾ ಕಠಿಣರಾಗಿದ್ದರು. ಅವನು ಬೆಂಕಿಯ ಬಳಿ ನಿಂತು ತನ್ನ ಸೇವಕರ ಮೇಲೆ ಕೂಗುತ್ತಿದ್ದನು. ನಂತರ ಅವನ ಕಣ್ಣುಗಳು ರಾಧೆಯ ಮೇಲೆ ಬೀಳುತ್ತವೆ ಮತ್ತು ಅವನು ಅವಳನ್ನು ಕೂಗುತ್ತಾನೆ.
ಹೇ, ಕೇಳು, ನೀನು ಯಾಕೆ ಇಷ್ಟು ತಡವಾಗಿ ಬರ್ತಿದ್ದೀಯಾ? ನನ್ನ ಜನರನ್ನು ನೋಡಿ. ಅವರು ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಬಂದು ತಮ್ಮ ಕೆಲಸ ಮಾಡುತ್ತಾರೆ. ನೀವು ಕೆಲಸದಿಂದ ಬೇಸತ್ತಂತೆ ಕಾಣುತ್ತಿದೆ. ನೀವು ಬಯಸಿದರೆ ನಾನು ನಿಮ್ಮ ಲೆಕ್ಕಪತ್ರಗಳನ್ನು ಪಾವತಿಸುತ್ತೇನೆ.
ಕ್ಷಮಿಸಿ ಬಾಸ್, ಇಂದು ತುಂಬಾ ಚಳಿಯಿತ್ತು. ನಾನು ಬೇಗನೆ ಎದ್ದೇಳಲು ಸಾಧ್ಯವಾಗಲಿಲ್ಲ. ಆದರೆ ನಾನು ನನ್ನ ಕೆಲಸ ಮುಗಿಸಿದ ನಂತರವೇ ಮನೆಗೆ ಹೋಗುತ್ತೇನೆ. ನಾನು ನನ್ನ ಎಲ್ಲ ಕೆಲಸಗಳನ್ನು ಬೇಗನೆ ಮುಗಿಸುತ್ತೇನೆ.
ಸರಿ, ನಿನಗೆ ಚೆನ್ನಾಗಿ ಕ್ಷಮಿಸುವುದು ಹೇಗೆಂದು ತಿಳಿದಿದೆ. ಈಗ ಹೋಗಿ ನಿನ್ನ ಕೆಲಸ ಮಾಡು. ಇಂದು ಕೆಲಸದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನಾನು ನಿನ್ನ ಲೆಕ್ಕಪತ್ರಗಳನ್ನು ಪಾವತಿಸುತ್ತೇನೆ. ನಿನ್ನಂತಹ ಅನೇಕ ಜನರನ್ನು ನಾನು ಕಾಣಬಹುದು.
ಮನೆ ಮಾಲೀಕರ ಈ ಮಾತುಗಳನ್ನು ಕೇಳಿ ರಾಧಾ ತುಂಬಾ ದುಃಖಿತಳಾಗುತ್ತಾಳೆ. ಆದರೆ ಅವಳು ಏನು ಮಾಡಬಹುದು? ಸೇಠ್ ಮನೆಯಲ್ಲಿ ಕೆಲಸ ಮಾಡಲು ಅವಳನ್ನು ತುಂಬಾ ಒತ್ತಾಯಿಸಲಾಯಿತು. ಅವಳು ಸದ್ದಿಲ್ಲದೆ ಕೆಲಸಕ್ಕೆ ಹೋಗುತ್ತಿದ್ದಳು. ಆಗ ಸೇಠನ ಹೆಂಡತಿ ಅವನ ಬಳಿಗೆ ಬಂದು.
ಕೇಳು, ನೀನು ಈ ಬಡ ಹುಡುಗಿಯನ್ನು ಏಕೆ ಬೈಯುತ್ತಿದ್ದೀಯಾ? ನಿನಗೆ ಕಾಣುತ್ತಿಲ್ಲವೇ, ಹೊರಗೆ ತುಂಬಾ ಚಳಿ ಇದೆ. ಆದರೂ ಈ ಬಡ ಹುಡುಗಿ ಕೆಲಸಕ್ಕೆ ಬಂದಿದ್ದಾಳೆ. ಎಲ್ಲಾ ನಂತರ ಅವಳು ಕೂಡ ಒಬ್ಬ ಮನುಷ್ಯ. ನಿನಗೆ ಅವಳ ಮೇಲೆ ಕರುಣೆ ಇಲ್ಲವೇ?
ಓ ಅದೃಷ್ಟವಂತಳೆ, ಈ ಬಡ ಭಿಕ್ಷುಕರಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುವ ಅಗತ್ಯವಿಲ್ಲ. ನೀವು ಅವರಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿದರೆ ಅವರು ನೀವು ಹೇಳುವ ಯಾವುದನ್ನು ಕೇಳುವುದಿಲ್ಲ ಮತ್ತು ಅವರು ದಿನವಿಡೀ ನಿಮ್ಮ ಮುಂದೆ ಅಳುತ್ತಲೇ ಇರುತ್ತಾರೆ.
ಇದನ್ನೆಲ್ಲ ಕೇಳಿದ ರಾಧಾಗೆ ಬೇಸರವಾಯಿತು. ಆದರೆ ತನ್ನ ಮಗಳ ಬಗ್ಗೆ ಯೋಚಿಸುತ್ತಾ ಅವಳು ಇದನ್ನೆಲ್ಲ ನಿರ್ಲಕ್ಷಿಸಿ ತನ್ನ ಕೆಲಸದಲ್ಲಿ ನಿರತಳಾದಳು. ಮತ್ತೊಂದೆಡೆ ಮೋಹನ್ ಮನೆ ಮಾಲೀಕ ಸುಂದರ್ಲಾಲ್ನ ಹೊಲಗಳಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದನು. ಚಳಿಯಲ್ಲಿ ನಡುಗುತ್ತಿದ್ದನು. ಅವನ ಕೈಕಾಲುಗಳು ಮೆರಗಟ್ಟುತ್ತಿದ್ದವು. ಸುಂದರ್ಲಾಲ್ ತನ್ನ ಹೊಲಗಳಲ್ಲಿ ಕೆಲಸ ಮಾಡಲು ಮೋಹನ್ ಮತ್ತು ಕೆಲವು ಕಾರ್ಮಿಕರನ್ನು ಕಟ್ಟುನಿಟ್ಟಿನ ಮೇಲ್ವಿಚಾರಣೆಯಲ್ಲಿ ಇರಿಸಿದ್ದನು.